Hi hello friends, welcome to my channel. Seetharama ಧಾರಾವಾಹಿಯ ಇಂದಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ರಾಮ್ ಮತ್ತು ಅಶೋಕ್ ಇಬ್ಬರೂ ದೇಸಾಯಿ ಮನೆಯಲ್ಲಿರ್ತಾರೆ. ಅಂದರೆ ರಾಮ್ ಅವರ ಮನೆಯಲ್ಲಿ ಇರ್ತಾರೆ. ಭಾರ್ಗವಿಗೆ ಅಶೋಕ್ ಬಾಸ್ ಆಗಿದ್ದ ಅಂತ ವಿಷಯ ಚೆನ್ನಾಗಿ ಗೊತ್ತಾಗಿರುತ್ತೆ. ಇನ್ನು ಈ ವಿಷಯನ ಇಟ್ಕೊಂಡು ಭಾರ್ಗವಿ ತುಂಬ ರೇಗಿಸೋ ಥರ ಮಾತಾಡ್ತಾ ಇರ್ತಾರೆ. ಅಶೋಕ, ನೀನಿರೋದೇ ನಮ್ಮ ಮನೆ ಕೆಲಸ ಮಾಡೋಕ್ಕೆ, ರಾಮ್ಗೆ ಕೋರ್ಟ್ ತೆಗಿಯೋಕ್ಕಾದ್ರೂ ಸಹಾಯ ಮಾಡ್ಬೋದಲ್ವಾ? ಯಾಕಂದರೆ ನಿನಗೆ ಕೋರ್ಟ್ ಹಾಕೋದು ಮತ್ತು ತೆಗಿಯೋದು ತುಂಬಾ ಈಸಿ ಕೆಲಸ ಮಾಡ್ಕೊಂಡು ಬಿಟ್ಟಿದ್ಯಲ್ಲ, ನಿಮಗೆಲ್ಲ ಪಾಠ ಕಲಿಸ್ತೀನಿ ಅಂತ ಭಾರ್ಗವಿ ಮನಸ್ಸಲ್ಲೇ ಪ್ಲಾನ್ ಮಾಡ್ಕೊತಾ ಇರ್ತಾಳೆ. ರಾಮ್ ಮತ್ತು ಅಶೋಕ್ಗೆ ಇಬ್ಬರಿಗೂ ಕ್ಲಿಯರಾಗಿ ಗೊತ್ತಾಗಿರುತ್ತೆ ಭಾರ್ಗವಿ ಚಿಕ್ಕಿಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು. ಅಶೋಕ್ ಮತ್ತು ರಾಮ್ ಅವರು ರೂಮ್ ಒಳಗಡೆ ಹೋಗ್ತಾರೆ. ಇನ್ನು ಅಜ್ಜಿ ಮತ್ತು ಮೂರ್ತಿ ತಾತ ಇಬ್ಬರೂ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನಪ್ಪ ಅದು ಅಂದರೆ, ಒಟ್ಟಾರ್ಧ ಹೆಂಗಸ್ರುಗಳೆಲ್ಲ ಕೂತ್ಕೊಂಡು ಸೀತಾ ಮನೆಗೆ ಆ ಹುಡುಗ ಬರ್ತಾ ಇರ್ತಾನಲ್ಲ, ಅದೇ ಆ ಲಾಯರ್ ಕೈಯಿಂದ ತಪ್ಸಿದ್ನಲ್ಲ ಸೀತಾ ಮದುವೆ ಆಗೋದನ್ನ, ಅದೇ ರಾಮ್ ಅಂತ, ಅವನು ಬಂದು ಹೋಗೋದು ನೋಡ್ತಾ ಇದ್ದರೆ ಸೀತಾಗೆ ಅವನಿಗೆ ಒಳ್ಳೆ ಜೋಡಿ ಆಗ್ತಾನೆ ಅಲ್ವಾ, ಅವನು ಚೆನ್ನಾಗಿದ್ದಾನೆ, ಸೀತಾನೂ ಚೆನ್ನಾಗಿದ್ದಾಳೆ, ಸೀತಾನೂ ಅಷ್ಟೇ ಹಚ್ಕೊಂಡಿದ್ದಾಳೆ, ಸಿಹಿನೂ ಅಷ್ಟೇ ಹಚ್ಕೊಂಡಿದ್ದಾಳೆ, ಫ್ರೆಂಡ್ ಫ್ರೆಂಡ್ ಅಂತ ತುಂಬ ಹಚ್ಕೊಂಡಿದ್ದಾಳೆ. ಸೀತಾ ಯಾಕೆ ಅವನ್ನೇ ಮದುವೆ ಆಗಬಾರ್ದು ಅಂತ, ಇವನಿಗಿಂತ ಚೆನ್ನಾಗಿರೋ ಹುಡುಗ ಬೇಕಾ ಅಂತ ಅಲ್ಲಿ ಹೆಂಗಸ್ರುಗಳು ಮಾತಾಡ್ತಾ ಇರ್ತಾರೆ. ಇನ್ನು ಅಕಸ್ಮಾತಾಗಿ ಅಜ್ಜಿ ಅದನ್ನು ಕೇಳಿಸ್ಕೊಂಡು ತಾತನ ಹತ್ರ ಹೇಳ್ತಾ ಇರ್ತಾರೆ, ರೀ ಈ ಥರ ಮಾಡಿದ್ರೆ ಹೇಗೆ ಅಂತ. ಸೀತಾಗೆ ರಾಮ್ ಕಂಡ್ರೆ ಇಷ್ಟ ಇರಬಹುದಾ, ರಾಮ್ಗೆ ಸೀತಾ ಕಂಡ್ರೆ ಇಷ್ಟ ಅಂತೆ. ಅಲ್ಲಿ ಹೆಂಗಸ್ರುಗಳೆಲ್ಲ ಮಾತಾಡ್ತಾಯಿದ್ರು. ನಾವು ಬೆಣ್ಣೆನ ಕೈಲಿಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಹುಡ್ಕಾಡೋದ್ರ ಆಗ ಅನ್ನಂಗಾಯಿತು ಅಂತ ಮಾತಾಡ್ತಾ ಇರ್ತಾರೆ. ಆಗ ತಾತ ಇದ್ದೋರು, ಬೇಡ ಕಣೆ, ಈಗ ತಾನೇ ಸೀತಾಗೆ ಈ ಥರ ಎಲ್ಲ ಆಗಿದೆ ಮದುವೆ ವಿಷಯದಲ್ಲಿ, ಇಷ್ಟು ಬೇಗ ಬೇರೆ ವಿಷಯ ಹೇಳಿದ್ರೆ ಸೀತಾ ಹೇಗೆ ತೊಗೊತಾಳೋ ಏನೋ ಅಂತ ಹೇಳ್ತಾರೆ. ಆಗ ಅಜ್ಜಿ, ಅಲ್ಲ ರೀ, ರಾಮ್ ತುಂಬ ಒಳ್ಳೆಯ ಹುಡುಗ, ಇದನ್ನು ನಾನು ಮೊದಲಿಂದನೂ ಯೋಚನೆ ಮಾಡಬೇಕಾಗಿತ್ತು, ನಾನೇ ಯಾಕೋ ಎಡವ್ಬಿಟ್ಟೆ, ಬೇಗ ಬೇಗ ಅರ್ಜೆಂಟ್ ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ರಾಮ್ ಸೀತಾನ ಮದುವೆ ಆದರೆ ತುಂಬ ಚೆನ್ನಾಗಿರುತ್ತೆ, ಸಿಹಿನೂ ಸೀ ರಾಮ್ನ ಕಂಡ್ರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಅಜ್ಜಿ ತಾತ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಇದರ ಬಗ್ಗೆ ಸೀತಾ ಹತ್ರ ಮಾತಾಡಬೇಕು ಅಂತ ಅಂದ್ಕೊತಾರೆ. ಇತ್ತ ಕಡೆ ಆಫೀಸಲ್ಲಿ ಸೀತಾ ಅವರು ವೇಟ್ ಮಾಡ್ತಾ ಇರ್ತಾರೆ. ಏನಕ್ಕಂದರೆ ರಾಮ್ ಅವರು ಅವರ ಪ್ರೀತಿಸ್ತಾ ಇರೋ ಹುಡುಗಿನ ತೋರಿಸ್ತೀನಿ ಅಂತ ಹೇಳಿರ್ತಾರೆ. ಅದಕ್ಕಾಗಿ ಸೀತಾ ಮತ್ತು ಸಿಹಿ ಇಬ್ಬರೂ ವೇಟ್ ಮಾಡ್ತಾ ಇರ್ತಾರೆ. ಸೀತಾ ಅವರು ಯಾರಿರ್ಬೋದು ಆ ಲಕ್ಕಿ ಗರ್ಲ್ ಅಂತ ಹೇಳ್ಬಿಟ್ಟು ರಾಮ್ ಇನ್ನೂ ಆಫೀಸ್ಗೆ ಬಂದಿರಲಿಲ್ಲ ಅಂತ ವೇಟ್ ಮಾಡ್ತಾ ಇರ್ತಾರೆ. ಇವತ್ತು ರಾಮ್ ಯಾಕೋ ಬರಂಗೆ ಕಾಣಿಸ್ತಾ ಇಲ್ಲ, ಹುಡುಗಿನ ತೋರಿಸ್ಬೇಕಾಗುತ್ತೆ ಅಂತ ಏನಾದರೂ ಬಂದಿಲ್ವಾ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ನಂತರ ರಾಮ್ ಮತ್ತು ಅಶೋಕ್ ಅವರು ರೂಮ್ನಲ್ಲಿ ಹೋಗ್ಬಿಟ್ಟು ಅಶೋಕ್ ಅಂತೂ ಫುಲ್ ಖುಷಿಯಾಗಿರ್ತಾರೆ, ಯಾಕಂದರೆ ರಾಮ್ ವಾಪಸ್ ಬಂದಿರ್ತಾರೆ. ಇನ್ನು ಸೀತಾಗೆ ಕಂಪನಿಯ ಬಾಸ್ ನಾನೇ ಅಂತ ಹೇಳೋ ಟೈಮ್ ಬಂತು ರಾಮ್, ದಯವಿಟ್ಟು ಅಶೋಕ್ ಅವರು ಹೇಳ್ತಾರೆ. ಅವರು ಹೌದು ಕಣೋ, ಇಷ್ಟು ದಿನ ಸತ್ಯನ ಸೀತಾನಿಂದ ಮುಚ್ಚಿಟ್ಟಿದ್ದೀನಿ, ಇನ್ನು ಮುಂದೆ ಎಲ್ಲನೂ ಹೇಳ್ಕೋಬೇಕು, ಇನ್ನೂ ಜಾಸ್ತಿ ದಿನ ಸತ್ಯನ ಮುಚ್ಚಿಡಬಾರ್ದು, ಎಲ್ಲ ಹೇಳ್ಕೋಬೇಕು ಅಂತ ಹೇಳ್ತಾರೆ. ಹೌದು, ಇನ್ನು ಎಲ್ಲ ಫುಲ್ ಪಾರ್ಟಿ ಮಾಡೋದೆ ನನಗಂತೂ ಅಂತ ಅಶೋಕ್ ಅವರು ಹೇಳ್ತಾರೆ. ಅದಕ್ಕೆ ರಾಮ್ ಅವರು ಏನು ಪಾರ್ಟಿನೋ ಅಂದರೆ ಅದಕ್ಕೆ ಅಶೋಕ್ ಅವರು ಇನ್ನೇನು ನಾನೇ ಕಂಪ್ನಿ ಬಾಸ್ ಅಂತ ಹೇಳ್ತೀಯಾ, ಅದಕ್ಕೊಂದು ಪಾರ್ಟಿ ಕೊಡ್ತೀಯಾ, ಆಮೇಲೆ ಸೀತಾ ಅವ್ರಿಗೆ ಪ್ರಪೋಸ್ ಮಾಡ್ತೀಯಾ, ಅದಕ್ಕೊಂದು ಪಾರ್ಟಿ ಕೊಡ್ತೀಯಾ ಅಂತ ಹೇಳ್ತಾರೆ. ಆವಾಗ ರಾಮ್ ಇದ್ದವರು ನೋಡು ಮಗ ಬ್ಯಾಡ ಕಣೋ, ಈ ಥರ ಎಲ್ಲ ಹೇಳಬೇಡ, ಇನ್ನೂ ಅದೆಲ್ಲ ಏನೂ ಆಗಿಲ್ಲ, ಇನ್ನು ಸೀತಾ ಅವರು ಯಾವ ರೀತಿ ತಗೊತಾರೆ ಅಂತಲೇ ಗೊತ್ತಿಲ್ಲ, ಪಾರ್ಟಿ ಎಲ್ಲ ಅಂತ ಹೋಗ್ಬಿಟ್ಟಿದ್ಯಲ್ಲ, ಸುಮ್ಮನೆ ಇರೋ ಅಂತಾರೆ. ಇಲ್ಲ ಇಲ್ಲ, ಏನು ಮುಂದೆ ನೀನು ಪ್ರತಿಯೊಂದಕ್ಕೂ ನನಗೆ ಪಾರ್ಟಿ ಕೊಡಿಸ್ಬೇಕು, ಅದಕ್ಕೊಂದು ಪಾರ್ಟಿ, ಆಮೇಲೆ ಅದಕ್ಕೊ ಅದಕ್ಕೊಂದು ಪಾರ್ಟಿ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ರಾಮ್ ಅವರ ಕಾಲು ಎಳಿತಾ ಇರ್ತಾರೆ. ರಾಮ್ ಅವರು ಸುಮ್ಮನೆ ಇರು ಇವಾಗ ಮಗ ಅಂತ ಎಷ್ಟು ಹೇಳಿದ್ರು ಅಶೋಕ್ ಅವರು ಸುಮ್ಮನೆ ಇರಲ್ಲ. ಅದಕ್ಕೆ ಅಶೋಕ್ ಅವರು ಅವರು ಎಲ್ಲ ಮಗ ಇರೋದನ್ನೇ ತಾನೇ ಹೇಳ್ತಾ ಇರೋದು, ನಿನ್ನಂಥ ಒಳ್ಳೆ ಹುಡುಗನ್ನ ಒಪ್ಕೊಳ್ದೆ ಸೀತಾ ಅವ್ರು ಇನ್ನೇನು ಮಾಡ್ತಾರೆ ಹೇಳು, ಸೀತಾ ಅವರಿಗೆ ತಕ್ಕ ಜೋಡಿ ನಮ್ಮ ಶ್ರೀರಾಮನೇ, ಆಮೇಲೆ ಪ್ರಪೋಸ್ ಮಾಡಿ ನೀವಿಬ್ಬರು ಒಂದಾಗ್ತಿರಲ್ಲ ಆವಾಗ ಒಂದು ಪಾರ್ಟಿ ಅಂತ ಹೇಳ್ತಾರೆ. ಮತ್ತು ಮರಿ ದೇಸಾಯಿ ಬರ್ತಾರಲ್ಲ ಆಮೇಲೆ ಒಂದು ಪಾರ್ಟಿ ಅಂತ ಹೇಳ್ತಾ ಇರ್ತಾರೆ. ಆಗ ರಾಮ್ ಅವರು ನೀನು ಎಷ್ಟು ಹೇಳಿದ್ರೂ ಕೇಳೋದಿಲ್ವ ಅಲ್ವಾ ಅಂತ ಹೇಳ್ಬಿಟ್ಟು ಅಶೋಕ್ ಅವರ ಬಾಯಿನ ಗಟ್ಟಿಯಾಗಿ ಕೈಯಿಂದ ಹಿಡಿತಾರೆ. ಆಗ ಅಶೋಕ್ ಅವರು ಲೋ ಬಿಡೋ ಬಿಡೋ ಅಂತ ಎಷ್ಟು ಬಡ್ಕೊಂಡ್ರು ಸಹ ಅಶೋಕ್ ಅವರು ರಾಮ್ ಅವರು ಅಶೋಕ್ ಅವ್ರನ್ನ ಬಿಡೋದಿಲ್ಲ. ಮತ್ತು ಎಷ್ಟೋ ನೀನು ರೇಗಿಸೋದು, ಇನ್ನೂ ಸೀತಾ ಅವರು ಯಾವ ಥರ ಅಂತ ಗೊತ್ತಿಲ್ಲ, ಆಗಲೇ ಮರಿ ಮೊಮ್ಮಗ ಅದು ಇದು ಅಂತ ಏನೇನೋ ಹೇಳ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾರೆ. ಆಗ ಹ್ಞೂ ಕಣೋ, ಯಾಕೋ ಒಪ್ಕೊಳ್ಳೋದಿಲ್ಲ, ಸೀತನಿಗೆ ನಿನ್ನನ್ನು ಬಿಟ್ಟರೆ ಒಳ್ಳೆ ಜೋಡಿ ಸಿಗಲ್ಲ ಕಣೋ, ಆದಷ್ಟು ಬೇಗ ಸೀತನ್ನ ನಿನ್ನ ಪ್ರೀತಿ ಬಗ್ ಮಾಡ್ತಾ ಇರೋ ವಿಷಯನ ಹೇಳ್ಬಿಡು ಅಂತ ಹೇಳ್ತಾರೆ. ಆಗ ರಾಮ್ ಅವರು ಲೋ, ಇನ್ನು ಸೀತಾ ನನ್ನ ಬಗ್ಗೆ ಬೇರೆ ಯಾರೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಈಗ ಹೋಗಿ ನಾನು ನೀವೇ ಅಂತ ಹೇಗೋ ಹೇಳೋದು ಅಂತ ರಾಮ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಮಗ, ಗಟ್ಟಿ ಮನಸ್ಸು ಮಾಡ್ಕೊಬಿಟ್ಟು ಹೇಳೋ ಹೇಳ್ಬಿಡು ನೀನೇ ಅಂತ, ಬಿಟ್ಟು ಬಿಡು ಅಂತ ಅಶೋಕ್ ಅವರು ಧೈರ್ಯ ತುಂಬ್ತಾ ಇರ್ತಾರೆ. ಭಾರ್ಗವಿ ಅವ್ರು ಬೇರೆ ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ತಾ ಇರ್ತಾರೆ. ಇತ್ತ ಕಡೆ ಇದೆಲ್ಲ ನೋಡಬೇಕು ಎಲ್ಲೋಗಿ ಮುಟ್ತದೆ ಅಂತ ಹೇಳ್ಬಿಟ್ಟು. ಒಂದು ಕಡೆ ತಾತ ಅಜ್ಜಿನೂ ಸೀತಾರಾಮ್ ಅವ್ರನ್ನ ಒಂದು ಮಾಡೋಕ್ಕೆ ಮುಂದಾಗಿದ್ದಾರೆ. ನೋಡೋಣ ಸೀತಾ ಮತ್ತು ರಾಮ್ ಅವರು ಪ್ರೀತಿನ ಯಾವ ರೀತಿ ತಗೊತಾರೆ ಅಂತ ನೋಡಬೇಕು. ಸೀತಾರಾಮ್ ಅವರು ಒಂದಾಗ್ತಾರ ಅಂತ ಕಾದು ನೋಡಬೇಕಿದೆ.